ಏನು ವಿಶೇಷ ಸರ್?
ಅಂತಿಮ ಹಂತದ ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಸೊ ಅದಕ್ಕೆ ಕೊನೆಯದಾಗೆಲ್ಲ ಅಭಿಪ್ರಾಯ ಪಡಿತಾ ಇದ್ದೀವಿ, ಶಾಸಕರು, ಕಾರ್ಯಕರ್ತರು, ನಮ್ಮ ಸ್ವತಂತ್ರ ಅಭ್ಯರ್ಥಿಗಳು. ಅದಕ್ಕಾಗಿ ಕೊನೆಯದಾಗಿ ಇವತ್ತು ನಾಳೆ 2-3 ದಿವಸ ಎಲ್ಲ ಕಾರ್ಯಕರ್ತರನ್ನ ಭೇಟಿಯಾಗಿ ಅಂತಿಮವಾಗಿ ಅವರ ಅಭಿಪ್ರಾಯ ಮೇಲೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿಕ್ಕೆ ಇವತ್ತು ಚಿಕ್ಕೋಡಿಗೆ ಭೇಟಿ ನೀಡಿದ್ದೇವೆ. ಸೊ ಈಗಾಗಲೇ ನಿಮ್ಗೆ ಗೊತ್ತಿರಂತೆ ನಿನ್ನೆ ಚುನಾವಣೆ ಅಧಿಸೂಚನೆ ಪ್ರಕಟಣೆ ಆಗಿದೆ. ಸೊ ಆದಷ್ಟು ಬೇಗ ನಮ್ಮ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಬೇಕಂತ ನಮ್ಮ ಹೈಕಮಾಂಡ್ ಹೇಳಬೇಕಾಗಿದೆ. ಅದರ ಪೂರ್ವದಲ್ಲಿ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಣೆ ಮಾಡೋಕ್ಕೆ ಚಿಕ್ಕೋಡಿ ಬೇರೆ ಬೇರೆ ಕಡೆ ಎಲ್ಲ ವಿಸಿಟ್ ಮಾಡ್ತಾಯಿದ್ವಿ.
ಸರ್, ಇವತ್ತು ಎಲ್ಲೆಲ್ಲಿ ಮೀಟಿಂಗ್ ಆಗಿದೆ, ಇನ್ನು ಮುಂದೆ ಎಲ್ಲೆಲ್ಲಿ ಮೀಟಿಂಗ್?
ಮತ್ತು ಎಲ್ಲರಿಗೂ 8 ಕಾನ್ಸ್ಟಿಟ್ಯೂನ್ಸಿ ಇದೆ, 8 ಕಾನ್ಸ್ಟಿಟ್ಯೂನ್ಸಿ ಕಾರ್ಯಕರ್ತನ ಕೇಳಬೇಕಾಗಿದೆ, ಅವರ ಅಭಿಪ್ರಾಯ ಪಡಿಬೇಕಾಗಿದೆ. ಶಾಸಕರಿದ್ದಾರೆ, ಸೋತವರಿದ್ದಾರೆ, ಮಾಜಿಗಳಿದ್ದಾರೆ, ಅವರೆಲ್ಲ ಅಭಿಪ್ರಾಯ ಪಡಲಿಕ್ಕೆ ಒಂದು 2-3 ದಿವಸ ಪ್ರವಾಸ ಮಾಡ್ತಾಯಿದ್ವಿ.
ಪ್ರಿಯಾಂಕಾ ಅವ್ರ ವಿಚಾರದಲ್ಲ ಅಥವಾ ಬೇರೆ ಕ್ಯಾಂಡಿಡೇಟ್ ವಿಚಾರ?
ಬೇರೆ ಯಾರು ಅವರ ಅಭಿಪ್ರಾಯ ಏನು ಹೇಳ್ತಾರೋ ಅದನ್ನು ಕೇಳಿ ಮುಂದೆ ಅಂತಿಮ ನಿರ್ಧಾರವನ್ನು ಹೈಕಮಾಂಡ್ ಮಾಡ್ತೇವೆ. ನಮ್ಮ
ಕಾಗೆ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಏನಂತಂದ್ರೆ ರಮೇಶ್ ಕತ್ತಿ ಅವ್ರನ್ನ ಆಹ್ವಾನ ಮಾಡ್ತೀವಿ, ನಾವೆಲ್ಲರೂ ಕೂಡ ಅವ್ರಿಗೆ ಮೀಟಿಂಗನ್ನು ಮಾಡಿ ಅವ್ರನ್ನ ರೆಕಮೆಂಡ್ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಅದನ್ನೇ ಕೇಳಲಿಕ್ಕೆ ಎಲ್ಲ ಇವತ್ತದೇ ಹೇಳ ಅಭಿಪ್ರಾಯ ಪಡೀಲಿಕ್ಕೆ ಬಂದಿದ್ದು, ಅದನ್ನೇ ಕೇಳ್ತೀವಿ. ಈಗ ಅಲ್ಲೂ ಕೂಡ ಹೋಗ್ತಾ ಇದ್ದೀವಿ. ಇದಾದ ಮೇಲೆ ಕಾಗೆ ಅವ್ರನ್ನ ಕೂಡ ಭೇಟಿ ಆಗ್ತಾ ಇದ್ದೀವಿ, ಲಕ್ಷ್ಮಣ್ ಸವದಿ ಅವ್ರನ್ನ ಕೂಡ ಭೇಟಿಯಾಗಿದ್ದೀವಿ, ಪ್ರಕಾಶ್ ಹುಕ್ಕೇರಿನ ಭೇಟಿ ಆಗ್ತಾ ಇದ್ದೀವಿ, ನಿಪ್ಪಾಣಿ ಅವರು ಕೂಡ ಇಲ್ಲೇ ಇದ್ದಾರೆ. ಸೊ ಎಲ್ಲರೂ ಭೇಟಿ ಆಗ್ತೀವಿ. ಇದನ್ನೇ ಅವ್ರು ಏನು ಹೇಳ್ತಾರೋ ಅದನ್ನು ಕೇಳಿ ಅಂತಿಮವಾಗಿ ನಮ್ಮ ಡ್ಯೂಟಿ, ಯಾಕಂದರೆ ಎಲ್ಲರನ್ನೂ ಕೇಳಿನ ಹೇಳ್ಬೇಕಂತ ನನ್ನ ಕರ್ತವ್ಯ. ಹೀಗಾಗಿ ಎಲ್ಲ ಕಡೆ ಸಭೆ ಮಾಡ್ತಾಯಿದ್ವಿ.
ಕತ್ತಿ ಅವ್ರ ಜೊತೆ ಏನಾದರೂ ಮಾತುಕತೆ ಆಗಿದೆಯಾ?
ಸರ್ ಕತ್ತಿ
ಇಲ್ಲ, ನಮ್ಮ ಮಾತುಕತೆ ಏನಾಗಿಲ್ಲ. ಕೇಳೋಣ ಬೇರೆಯವ್ರು ಯಾರು
ನಿನ್ನೆ DK Shivakumar ಅವ್ರನ್ನ ಭೇಟಿ ಆಗಿದ್ದಾರೆ ಅನ್ನುವಂಥ ಮಾತು.
ಇಲ್ಲ, ಗೊತ್ತಿಲ್ಲ ನನಗೆ, ಬೆಂಗಳೂರಲ್ಲಿ ಸುದ್ದಿ ನನಗೆ ಗೊತ್ತಿಲ್ಲ. ನನ್ನ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರನ್ನ ಅಂತಿಮವಾಗಿ ಕೇಳೋದು ನನ್ನ ಡ್ಯೂಟಿ. ಅದಕ್ಕಾಗಿ 8 ಕಡೆ ಹೋಗ್ತೇನೆ, 8 ಕಡೆ ಯಾರೇ ನಮ್ಮ ಪಕ್ಷ ಬಂದರೆ ಎಲ್ಲ ಯಾರನ್ನೇ ಸ್ವಾಗತ ಮಾಡ್ತೀನಿ.
ಸರ್ ಕತ್ತಿಯವರು ಬಂದರೆ ಸ್ವಾಗತ ಮಾಡ್ತೀರಾ?
ನಮ್ಮ ಪಕ್ಷ ಸಿದ್ಧಾಂತ ಒಪ್ಕೊಂಡು ಬಂದರೆ ಅವ್ರು ಕತ್ತಿಯವರು ಇರ್ಬೋದು ಮತ್ತು ಬೇರೆ ಯಾರೇ ಇದ್ರೂ ಕೂಡ ನಮ್ಮ ಪಕ್ಷ ಸ್ವಾಗತವನ್ನು ಖಂಡಿತವಾಗಿ ಮಾಡುತ್ತೆ.
ಸರ್, ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಪ್ರಮುಖ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಗಳ ಕಡೆ ಒಲವಿದೆಯೋ ಅಥವಾ ಕ್ಯಾಂಡಿಡೇಟ್ ಚೇಂಜ್ ಮಾಡೋ ಕಡೆ ಒಲವಿದೆಯೋ?
ಗೆಲ್ಲುವ ಕಡೆ ಒಲವು ಇದೆ ನಮ್ಮದು,
ಹಾಗಾದ್ರೆ ಕತ್ತಿಯವರು ಬಂದ್ರೆ ಸ್ವಾಗತ ಅಂತ ನಿಮ್ಮ ಕಡೆಯಿಂದ.
ಖಂಡಿತ ಖಂಡಿತ ಗೆಲ್ಲುವ ಕಡೆ ಒಲವು ನಮ್ಮದೇ, ನಮ್ಮ ನಡೆ ಗೆಲುವು ಕಡೆ ಅಂತ ಹಂಗೆ.